ಎಲ್ಲರಿಗೂ ನಮಸ್ಕಾರ. KFETA Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಒಂದು ವಿಡಿಯೋದಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂತಂದರೆ, ಈ ಬೆಳ್ಳಿ ಅನ್ನೋದು ಸಹ ನಾವು ಸೇವಿಂಗ್ಸಲ್ಲಿ ದೊಡ್ಡ ಒಂದು ಪಾತ್ರ ವಹಿಸುತ್ತೆ ಅನ್ನುವಂಥ ವಿಚಾರ, ಮತ್ತು ಅಲಂಕಾರಿಕ ವಸ್ತು ಕೂಡ ಆಗಿದೆ. ಚಿನ್ನದ ನೆಕ್ಸ್ಟ್ ಬರುವಂಥ ಒಂದು ಯಾವುದು ಆಬ್ಜೆಕ್ಟ್ ಅಂತ ನಾವು ನೋಡಿದ್ರೆ, ವಸ್ತು ಅಂತ ನೋಡಿದ್ರೆ, ಮೌಲ್ಯಭರಿತ ಒಂದು ವಸ್ತು ಅಂತ ನೋಡಿದ್ರೆ ಅದು ಬೆಳ್ಳಿ ಅಂತಲೇ ಹೇಳ್ಬೋದು. ಬೆಳ್ಳಿ ತಟ್ಟೆಗಳಿರುತ್ತೆ, ಬೆಳ್ಳಿ ಲೋಟಗಳಿರುತ್ತೆ. ಕೆಲವೊಂದು ಮನೆಗಳಲ್ಲಿ ನಾವು ನೋಡಿರ್ತೀವಿ. ಬಾರ್ನ್ ಇನ್ silver ಸ್ಪೂನ್ ಅನ್ನುವಂಥ ಒಂದು ಹೇಳಿಕೆ ನೀವು ಕೇಳಿರ್ತೀರಾ. ಆಗರ್ಭ ಶ್ರೀಮಂತ ಅಂತ ಅರ್ಥ. ಆ ಮನೆಯಲ್ಲಿ ಹುಟ್ಟಿದಂಥ ಒಂದು ಮಗು, ಅವಾಗ ಆ ಒಂದು ಕೋಟನ್ನು ಯೂಸ್ ಮಾಡ್ತಾರೆ, ಅಂದರೆ ಆ ಒಂದು ಪದವನ್ನು ಬಳಸ್ತಾರೆ, ಬಾರ್ನ್ ಇನ್ silver ಸ್ಪೂನ್ ಅಂತ ಹೇಳಿ. ಸೊ ಸಿಲ್ವರಿಗೂ ಸಹ ತುಂಬ ಮೌಲ್ಯ ಇದೆ. ಅದನ್ನು ಸಹ ಚಿನ್ನಕ್ಕೆ ನೆಕ್ಸ್ಟ್ ಬರುವಂಥ ಒಂದು ಮೌಲ್ಯ ಭರಿತವಾದಂತಹ ಒಂದು ವಸ್ತು ಅಂತಲೇ ಹೇಳ್ಬೋದು. ಬೆಳ್ಳಿಗೂ ಸಹ ತನ್ನದೇ ಆದಂತಹ ಇಂಡಸ್ಟ್ರಿಯಲ್ ವ್ಯಾಲ್ಯೂ ಇದೆ. ಇದು ಬರೀ ಅಲಂಕಾರಿಕ ವಸ್ತು ಅಷ್ಟೇ ಅಲ್ಲದೆ ಇದು ಇಂಡಸ್ಟ್ರಿಯಲ್ಲಿ ಕೈಗಾರಿಕೆ ಉತ್ಪನ್ನಗಳಲ್ಲಿ ಸಹ ಬೆಳ್ಳಿನ ಬಳಸಲಾಗುತ್ತೆ. ಹಾಗೆ ವೈದ್ಯಕೀಯ ರಂಗದಲ್ಲೂ ಸಹ ಬೆಳ್ಳಿ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಬಳಕೆ ಆಗುತ್ತೆ. ಮತ್ತು ಕೆಮಿಕಲ್ ಇಂಡಸ್ಟ್ರೀಸಲ್ಲೂ ಸಹ, ರಾಸಾಯನಿಕ ವಸ್ತುಗಳ ತಯಾರಿಕೆ ಪ್ರಕ್ರಿಯೆಗಳಲ್ಲೂ ಸಹ ಬೆಳ್ಳಿ ಬಹಳ ದೊಡ್ಡ ಮಹತ್ವವನ್ನು ಪಡೆಯುತ್ತೆ. ಮತ್ತು ಡೆಂಟಿಸ್ಟ್ರಿಯಲ್ಲೂ ಸಹ ಈ ಒಂದು ಬೆಳ್ಳಿ ಏನಿದೆ, ಕ್ಷಮಿಸಿ, ಬೆಳ್ಳಿ ಏನಿದೆ ಇದು ದೊಡ್ಡ ಒಂದು ಪಾತ್ರವನ್ನು ವಹಿಸುತ್ತೆ ಅನ್ನುವಂಥ ವಿಚಾರ. ಬೆಳ್ಳಿನ ನೀವು ಫಿಸಿಕಲ್ ಆಗಿ silver ಕಾಯಿನ್ಸ್ಗಳ ಮೂಲಕ ಅಥವಾ ಬೆಳ್ಳಿಯ ಆಭರಣಗಳ ಮೂಲಕ ತೊಗೊಬೋದು. ಅದೇ ರೀತಿ ಡಿಜಿಟಲ್ ಆಗು ಸಹ ಡಿಮ್ಯಾಟ್ ಫಾರ್ಮ್ಯಾಟ್ನಲ್ಲಿ ನೀವು silver ETFs ಮೂಲಕ ಸಹ ನೀವು ಬೆಳ್ಳಿನ ಖರೀದಿ ಮಾಡ್ಬೋದು. ಗೋಲ್ಡನ್ನು ಒಂದು ವೇಳೆ ನಿಮ್ಮ ಕೈಯಲ್ಲಿ ಖರೀದಿ ಮಾಡಲಿಕ್ಕೆ ಗೋಲ್ಡಿನ ದರ ಏರಿಕೆ ಆಗಿದೆ ಅಂದಾಗ ನೀವು ಬೆಳ್ಳಿ ದರದ ಹತ್ರ ಗಮನ ಹರಿಸ್ಬೋದು. ಯಾಕಂದರೆ ಬೆಳ್ಳಿ ದರವು ಸಹ ಸೀಸನ್ಗೆ ತಕ್ಕಂತೆ ಏರಿಳಿಕೆಗಳಾಗ್ತಾ ಇರುತ್ತೆ, ಡಿಮ್ಯಾಂಡ್ ಆ್ಯಂಡ್ ಸಪ್ಲೈಗೆ ಅನುಗುಣವಾಗಿ. ಒಂದು ವೇಳೆ ನಿಮ್ಮ ಬಳಿ ಹಣ ಜಾಸ್ತಿ ಇಲ್ಲ ಬಂಗಾರ ತಗೊಳ್ಳಲಿಕ್ಕೆ ಅಂತಂದರೆ ನೀವು ಈ silver ETFನ ಮೂಲಕ ಸಹ ನೀವು ಸೇವಿಂಗ್ಸನ್ನು ಮಾಡ್ಬೋದು. silver ETFಸಿನ ಮುಖೇನ ನೀವು ಬಂಗಾರದ ನೆಕ್ಸ್ಟ್ ಒಂದು ರೀತಿಯಾದಂಥ ಒಂದು ಸೇಫ್ ಸೆಕ್ಯೂರ್ ಆದಂಥ ಒಂದು ಇನ್ವೆಸ್ಟ್ಮೆಂಟಿನ ರೀತಿಯಲ್ಲಿ ಈ ಸಿಲ್ವರ್ನ ಇನ್ವೆಸ್ಟ್ಮೆಂಟ್ನ ಮೊರೆ ನೀವು ಹೋಗ್ಬೋದು ಅನ್ನೋಂಥ ವಿಚಾರ. ಆದರೆ ಗಮನಿಸಬೇಕಾದಂಥ ವಿಚಾರ ಏನು ಅಂದರೆ, ಇದರಲ್ಲಿ ಬೆಳ್ಳಿಯಲ್ಲಿ ವಾಲಟೈಲಿಟಿ ತುಂಬ ಜಾಸ್ತಿ ಇರುತ್ತೆ ಬಂಗಾರಕ್ಕಿಂತ. ಯಾಕಂದರೆ ಬಂಗಾರ ದಿಢೀರಂತ ಮೇಲೋಗೋದು, ದಿಢೀರಂತ ಕುಸಿಯೋದು ಯಾವಾಗಲೂ ಒಂದ್ಸಲ ಅಪರೂಪವಾಗಿ ನಡೆಯುವಂಥ ಒಂದು ಪ್ರಕ್ರಿಯೆ ಆಗಿರುತ್ತೆ. ಆದರೆ ಬೆಳ್ಳಿಯಲ್ಲಿ ಹಾಗಲ್ಲ, ಅದು ಸೀಸನಲ್ ಆಗಿರುತ್ತೆ, ತತ್ಕ್ಷಣವೇ ಮೇಲೋಗುತ್ತೆ, ತತ್ಕ್ಷಣವೇ ದರ ಇಳಿಕೆ ಆಗ್ಬೋದು. ಮತ್ತು ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಮೇಲೆ ಆ ಒಂದು ಬೆಳ್ಳಿಯ ದರ ನಿಗದಿಪಡಿಸಲಾಗಿರುತ್ತೆ ಅನ್ನುವಂಥ ವಿಚಾರ. ಸೊ ಬೆಳ್ಳಿನೂ ಸಹ ನೀವು ಕಡಿಮೆ ಅಂದ್ರೂ ಒಂದು 10ರಿಂದ 50 kgಯಷ್ಟು ಬೆಳ್ಳಿ ಎಮರ್ಜೆನ್ಸಿಗೆ ಅಂತ ನೀವು ಇಟ್ಕೊಳ್ಳೋದು ಒಂದು ಒಳ್ಳೆಯ ಒಂದು ವಿಷಯವಾಗಿದೆ. ಯಾಕಂದರೆ ಎಮರ್ಜೆನ್ಸಿ ಕಾಲಘಟ್ಟದಲ್ಲಿ ನಿಮಗೆ ಹಣ ಬೇಕು ಅಂತಂದಾಗ ಚಿನ್ನವನ್ನು ನೀವು ಪ್ಲೆಡ್ಜ್ ಮಾಡೋದಕ್ಕೆ ಅಥವಾ ಅದನ್ನು ನೀವು ಅಡಮಾನ ಗಿರವಿ ಇಡೋದಕ್ಕೆ ಮನಸ್ಸಾಗಿಲ್ಲ ಅಂತಂದಾಗ ಕೆಲವೊಂದು ಸೆಂಟಿಮೆಂಟಲ್ ವ್ಯಾಲ್ಯೂಸ್ಗಳಿರ್ಬೋದು, ಪಾರಂಪರಿಕವಾಗಿ ಬಂದಂಥ ಆಭರಣ ಅನ್ನುವಂಥ ಒಂದು ಫೀಲಿಂಗ್ಸ್ ಇರ್ಬೋದು. ಆದ್ದರಿಂದ ನೀವು ಬೆಳ್ಳಿಯ ಮೊರೆ ಸಹ ನೀವು ಹೋಗ್ಬೋದು. ಬೆಳ್ಳಿಯಲ್ಲೂ ಸಹ ನೀವು ಬೆಳ್ಳಿ ಬಿಸ್ಕೆಟನ್ನು ತೊಗೊಬೋದು, ಬೆಳ್ಳಿ ನಾಣ್ಯಗಳನ್ನು ತೊಗೊಬೋದು, ಮತ್ತು ಬೆಳ್ಳಿ ETF ಅಂತ ನಾನು ಹೇಳಿದೆ ಅದನ್ನು ಸಹ ನೀವು ತೊಗೊಬೋದು. ಕೆಲವೊಂದು ಆನ್ಲೈನ್ ಪ್ಲ್ಯಾಟ್ಫಾರ್ಮ್ಸ್ಗಳಲ್ಲಿ ಬಂಗಾರವನ್ನು ಮಾರಾಟ ಮಾಡುವಂತಹ ಜ್ಯುವೆಲ್ಲರ್ಸ್ಗಳು ಏನು ಮಾಡ್ತಾರೆ ಅಂದರೆ ಅವರು ಪ್ರತ್ಯೇಕವಾಗಿ ಡಿಜಿಟಲ್ silver ನ ಸಹ ಮಾರ್ತಾರೆ. ಅವ್ರದ್ದೇ ಆದಂಥ ಪ್ರತ್ಯೇಕವಾದಂಥ ಆ್ಯಪ್ಗಳಿದೆ. ಆ ಆ್ಯಪಲ್ಲಿ silver ವಾಲ್ಟ್ ಅಂತ ಇರುತ್ತೆ. ಗೋಲ್ಡ್ ವಾಲ್ಟಿನ ಬಗ್ಗೆ ನಾನು ಬಂಗಾರದ ಬಗ್ಗೆ ಹೇಳಬೇಕಾದ್ರೆ ಕಳೆದ ವಾರ ನಾನು ಹೇಳಿದೆ. ಅದೇ ರೀತಿ ಈ silver ವಾಲ್ಟಲ್ಲೂ ಸಹ ನೀವು ಬೆಳ್ಳಿನ ನೀವು ಡೆಪಾಸಿಟ್ ಮಾಡ್ಬೋದು ಮತ್ತು ಬೆಳ್ಳಿನ ನೀವು ಮಾರ್ಬೋದು. ಆದರೆ ಇದರಲ್ಲಿ ನೆನಪಿರುವಂಥ ಒಂದು ನೆನಪಿಡಬೇಕಾದಂಥ ವಿಷಯ ಏನು ಅಂದರೆ, ಕಳೆದ ವಿಡಿಯೋದಲ್ಲಿ ನಾನು ಹೇಳಕ್ಕೆ ಮರ್ತುಬಿಟ್ಟೆ ಬಂಗಾರದ ವಿಷಯದ ಮಾತಾಡ್ಬೇಕಾದ್ರೆ ಕಳೆದ ವಾರ. ಈ silver ಮತ್ತು ಬೆಳ್ಳಿ ಎರಡೂ ಸಹ ಈ ವಾಲ್ಟಲ್ಲಿ ನೀವು ಡಿಜಿಟಲ್ ಆಗಿ ಖರೀದಿ ಮಾಡ್ಬೇಕಾದ್ರೆ ಅವರೊಂದು ಮಾರ್ಜಿನನ್ನು ಇಟ್ಟಿರ್ತಾರೆ. ಯಾರು ಈ ಆ್ಯಪನ್ನ ಡೆವಲಪ್ ಮಾಡಿದಂತಹ ಜ್ಯುವೆಲ್ಲರ್ಸ್ಗಳಿರ್ತಾರೆ ಅವರು. ಈ ಮಾರ್ಜಿನ್ ಅನ್ನೋದೇನು ಅಂದರೆ, ನೀವು ಖರೀದಿ ಮಾಡುವಂಥ ದರಕ್ಕಿಂತ ಮಾರಬೇಕಾದ್ರೆ ಏನಿರುತ್ತೆ ಅವತ್ತಿನ ಬೆಲೆಗೆ ತಕ್ಕಂತೆ ನೀವು ಮಾರ್ತೀರಿ ಅಂತ ಅಂದ್ಕೊಂಡ್ರೆ ಹಾಗಾಗಲ್ಲ. ಯಾಕಂದರೆ ಅದರಲ್ಲಿ ಒಂದು ಸ್ವಲ್ಪ ಮಾರ್ಜಿನ್ ಅಮೌಂಟ್ ಅಂತ ಹೇಳಿ ಅವರು ಕಟ್ ಮಾಡಿ ಮಿಕ್ಕಿದ ಅಮೌಂಟನ್ನು ನಿಮಗೆ ವಾಪಸ್ ಕೊಡ್ತಾರೆ ಅನ್ನೋಂಥ ವಿಚಾರ. ಸೊ ನೀವು ಒಂದು ಬೆಳ್ಳಿ, ಡಿಜಿಟಲ್ ಬೆಳ್ಳಿನ ಅಥವಾ ಡಿಜಿಟಲ್ ಬಂಗಾರ ನೀವು ಮಾರ್ತೀರ ಅಂದಾಗ ಆ ಮಾರ್ಜಿನ್ ಅಮೌಂಟ್ ಏನು, ಎಷ್ಟು ಪರ್ಸೆಂಟೇಜ್ ಅಂತ ನೋಡ್ಬಿಟ್ಟು ಅದಕ್ಕೆ ತಕ್ಕಂತಹ ನೀವು ನಿರ್ಣಯವನ್ನು ನೀವು ತೊಗೊಬೋದು ಮಾರೋದಕ್ಕೆ ಅನ್ನುವಂಥ ವಿಚಾರ. ಇದು ಬೆಳ್ಳಿಗೆ ಸಂಬಂಧಪಟ್ಟಂಥ ಒಂದು ವಿಷಯ ಮತ್ತು ಬಂಗಾರಕ್ಕೂ ಸಹ ಡಿಜಿಟಲ್ ಬಂಗಾರಕ್ಕೆ ಸಂಬಂಧಪಟ್ಟಂಥ ಒಂದು ವಿಚಾರ. ಮತ್ತು ಬೆಳ್ಳಿಯಲ್ಲಿ ಇನ್ನೊಂದೇನೆಂದರೆ ಇಂಡಸ್ಟ್ರಿಯಲ್ ವ್ಯಾಲ್ಯೂ ಇದೆ ಅಂತ ಹೇಳಿದಾಗ ಬೆಳ್ಳಿಗೆ ಸಂಬಂಧಪಟ್ಟಂತಹ ಇಂಡಸ್ಟ್ರಿಯಲ್ ಕ್ಷೇತ್ರದಲ್ಲಿ ಇರುವಂತಹ ಶೇರುಗಳನ್ನು ಸಹ ನೀವು ತೊಗೊಬೋದು. ಆಮೇಲೆ ಬಂಗಾರಕ್ಕೂ ಅಷ್ಟೇ, ಬಂಗಾರದ ಮೈನ್ಸ್ ಅಂತ ನಾವೇನು ಕರಿತೀವಿ, ಆ ಮೈನ್ಸಿನ ಶೇರ್ಸ್ಗಳು ಸಹ ಲಭ್ಯವಿದೆ ಮಾರುಕಟ್ಟೆಯಲ್ಲಿ. ಅದು ಯಾವುದು ಅಂತ ಹುಡುಕ್ಬೇಕಾಗತ್ತೆ. ಮತ್ತು ಬೆಳ್ಳಿಯಲ್ಲಿಯೂ ಸಹ ಮೈನ್ಸ್ಗಳು ಯಾವ್ದಾದ್ರು ಇದೆಯಾ ಅಂತ ನೀವು ಹುಡುಕ್ಬೇಕಾಗತ್ತೆ. ಕೆಲವು ಜನ ಏನು ಮಾಡ್ತಾರೆ ಅಂದರೆ, ನಮ್ಮ ಭಾರತದ ಮಾರ್ಕೆಟ್ನಲ್ಲಿ ಕಂಪನಿಗಳು ನಮಗೆ ಸಿಗೋದು ಹುಡುಕೋದು ಕಷ್ಟ ಆಯಿತು ಅಂತಂದರೆ, ವಿದೇಶದಲ್ಲಿರುವಂತಹ ಬಂಗಾರ ಮೈನಿಂಗ್ ಕಂಪನಿಗಳನ್ನು ಮತ್ತು ಬೆಳ್ಳಿ ಮೈನ್ ಮಾಡುವಂತಹ ಒಂದು ಪ್ರದೇಶದ ಕಂಪನಿಗಳ ಮೂಲಕ ಸಹ ಅವರು, ಅಥವಾ ಬೆಳ್ಳಿ ವ್ಯಾಪಾರ ಮಾಡುವಂಥ ಕಮರ್ಷಿಯಲ್ ಟ್ರೇಡಿಂಗ್ ಕಂಪನಿಗಳ ಒಂದು ಶೇರ್ಗಳನ್ನು ಸಹ ತಗೊಳ್ಳುವಂಥ ಸಾಧ್ಯತೆಗಳಿರುತ್ತೆ. ಸೊ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು. ತುಂಬ ಅಪರೂಪವಾದಂತಹ ಒಂದು ಮೆಟಲ್ ಅಂತಂದರೆ ಅದು ಬಂಗಾರನೇ. ಅದು ನೋಬಲ್ ಮೆಟಲ್ ಅಂತ ನಾವು ಕರಿತೀವಿ. ಯಾಕೆ ಅಂತಂದರೆ ಬಂಗಾರ ಬಂದ್ಬಿಟ್ಟು ಸೂಪರ್ ನೋವಾ ಅನ್ನುವಂತಹ ಈ ತಾರೆಗಳ ಒಂದು ಸ್ಫೋಟ ಏನಾಗುತ್ತೆ, ಒಂದು ನಕ್ಷತ್ರ ಸ್ಫೋಟದಿಂದ ಉದ್ಭವವಾದಂಥ ಒಂದು ಎಲಿಮೆಂಟ್ ಏನಂದರೆ ಅಷ್ಟು ಶಾಖ, ಅಷ್ಟು ಶಾಖದಿಂದ ಹೊರಬಂದಂತಹ ಒಂದು ವಸ್ತು ಬಂಗಾರ ಆಗಿರುತ್ತೆ. ಹಲವಾರು ದಶಲಕ್ಷ ಮಿಲಿಯನ್ ಲೈಟ್ ಇಯರ್ಸ್ ಅಷ್ಟು ದೂರ ಈ ಬಂಗಾರದ ಕಣಗಳು ಅಥವಾ ಬಂಗಾರದ ಒಂದು ಏನು ಸ್ಫೋಟವಾದಂತಹ ಏನು ಆ ತುಂಬ ಹೀಟಾಗಿ ಹೊರಗೆ ಬಂದಂತಹ ಈ ಸ್ಫೋಟದಲ್ಲಿ ಸೂಪರ್ನೋವಾದಲ್ಲಿ ಬಂದಂತಹ ಒಂದು ಪಾರ್ಟಿಕಲ್ ಆಗಿ ಅಥವಾ ಅದೊಂದು ಎಲಿಮೆಂಟ್ ಅಂತ ನಾವೇನು ಕರಿತೀವಿ, ಅದರ ಮೂಲಕ ತುಂಬ ದೀರ್ಘಾವಧಿ ಪ್ರಯಾಣ ಮಾಡಿ ಭೂಮಿಗೆ ಬಂದು ಕೆಲ ಪ್ರದೇಶಗಳಲ್ಲಿ ಅದು ಅಪ್ಪಳಿಸಿದ್ದ ನಂತರ ಹಲವಾರು ವರ್ಷಗಳ ಬಳಿಕ ಭೂಮಿಯ ಬದಲಾವಣೆಯ ಮೂಲಕ ಅದು ಮಣ್ಣಿನ ಒಳಗಡೆ ಹೂತು ಹೋಗಿರುತ್ತೆ. ಅದನ್ನು ಮೈನಿಂಗ್ ಮಾಡಿ ನಾವು ತೆಗಿತೀವಿ. ಸೊ ಆ ಮೈನಿಂಗ್ ಮಾಡಿ ತೆಗಿಬೇಕಾದ್ರೆ ನಮಗೆ ಒಂದು ತುಂಬ ಅಪರೂಪದ ಒಂದು ವಸ್ತು ಆಗಿದೆ, ಅದರ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ ಅಪರೂಪದ ವಸ್ತುಗೆ. ಆದ್ದರಿಂದನೇ ಅದನ್ನು ನಾವು ನೋಬಲ್ ಮೆಟಲ್ ಅಂತ ಹೇಳ್ತೀವಿ ಗೋಲ್ಡ್ನ. ಸೊ ಬೆಳ್ಳಿನೂ ಅದೇ ರೀತಿಯೇ. ಆದರೆ ಏನಂದರೆ ಬೆಳ್ಳಿನ ನಾವು ಕೆಮಿಕಲ್ ಆಗಿ ನಾವು ಇಂಡಸ್ಟ್ರಿಗಳಲ್ಲಿ ಅಲ್ಲದೆ ಲ್ಯಾಬಲ್ಲಿ ಸಹ ಆರ್ಟಿಫಿಷಿಯಲ್ ಆಗಿ ಬೆಳ್ಳಿನ ತಯಾರಿಸಬಹುದು ಅನ್ನುವಂಥ ವಿಚಾರ, ಕೆಮಿಕಲ್ ರಿಯಾಕ್ಷನ್ಸ್ಗಳ ಮೂಲಕ ಸಹ ನಾವು ಬೆಳ್ಳಿನ ತೆಗಿಬೋದು, ಹೊರ ತೆಗಿಬೋದು ಅನ್ನುವಂಥ ವಿಚಾರ. ಆದರೆ ಬಂಗಾರನ ಆ ರೀತಿ ತೆಗೆಯೋದು ಬಹಳ ತುಂಬ ಕಷ್ಟಕರವಾದಂಥ ಒಂದು ವಿಷಯವಾಗಿದೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಇದು ಸಿಲ್ವರಿಗೆ ಸಂಬಂಧಪಟ್ಟಂಥ ವಿಚಾರ. ಮನೆಯಲ್ಲಿ ನಾನು ಹೇಳ್ದಂಗೆ ಕನಿಷ್ಠ ಒಂದು 30ರಿಂದ 50 ಅಥವಾ ಸಾಧ್ಯವಾದರೆ 100 kg ಕೂಡ ನೀವು ಬೆಳ್ಳಿನ ಇಟ್ಕೊಬೋದು. ಮನೇಲಿ ಇಟ್ಕೊಳ್ಳೋಕ್ಕಾಗಲ್ಲ ಅಂದರೆ ಬ್ಯಾಂಕ್ ಲಾಕರಲ್ಲಿ ಸಹ ಇಟ್ಕೊಬೋದು, ಇಲ್ಲಾಂದರೆ ನೀವು ಡಿಜಿಟಲ್ ಫಾರ್ಮ್ಯಾಟಲ್ಲಿ, ಡಿಮ್ಯಾಟಿನ ಫಾರ್ಮ್ಯಾಟಲ್ಲಿ, ETFನ ಮೂಲಕ ಸಹ ನೀವು ಬೆಳ್ಳಿನ ಇಟ್ಕೊಬೋದು. ಬೆಳ್ಳಿ ದರದಲ್ಲಿ ವ್ಯತ್ಯಯ ಆಗೋದನ್ನು ಗಮನಿಸ್ತಾ ಇರಿ. ಬೆಳ್ಳಿ ದರ ಕುಸಿತಾ ಇದ್ದಂಗೆ ನೀವು ಅಕ್ಯುಮುಲೇಟ್ ಮಾಡಿ, ಮೇಲ್ ಹೋದಂಗೆ ನೀವು ಅದನ್ನು ಸೆಲ್ ಮಾಡ್ಬೋದು. ನಾನು ಯಾವುದೇ ರೀತಿಯಾಗಿ ಇದರಲ್ಲಿ ಇನ್ವೆಸ್ಟ್ಮೆಂಟ್ ಅಡ್ವೈಸ್ ನಾನು ಕೊಡ್ತಾ ಇಲ್ಲ, ಯಾಕಂದರೆ ನಾನು ಸೆಬಿ ರಿಜಿಸ್ಟರ್ಡ್ ಅಡ್ವೈಸರ್ ಅಲ್ಲ. ಸೆಬಿ ರಿಜಿಸ್ಟರ್ಡ್ ಅಡ್ವೈಸರ್ ಮೂಲಕ ನೀವು ಇನ್ವೆಸ್ಟ್ಮೆಂಟ್ ಮಾಡಿ ಈ ರೀತಿಯಾದಂತಹ ಸೇವಿಂಗ್ಸ್ ಇನ್ಸ್ಟ್ರೂಮೆಂಟಲ್ಲಿ ಅಥವಾ ಹೂಡಿಕೆ ಯಂತ್ರಗಳಲ್ಲಿ ಅಂತ ಹೇಳ್ತಾ ಮುಂದಿನ ಒಂದು ವಿಡಿಯೋದಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ ಒಂದು ಸಪೋರ್ಟ್ ಇರಲಿ. ನಮ್ಮ ಯೂಟ್ಯೂಬ್ ಚಾನಲ್ ಅಂತ KFETA YouTube ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.